Hi hello, welcome to my channel. ಯಾರೆಲ್ಲ ಭಾಗ ಒಂದನ್ನು ನೋಡಿಲ್ಲ, ಈ ಕೂಡಲೇ ನೋಡಿ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. ಲವ್ ಸ್ಟೋರಿ ಭಾಗ ಎರಡು. ಕಿರಣ್ ತನ್ನ ಮನದಾಳದ ಮಾತುಗಳನ್ನು ಹೇಳತೊಡಗಿದ. ವಿಂಧ್ಯ ಎಂ ಬಿ ಎ ಮಾಡ್ತಾ ಇರುವಾಗ ನನಗೆ ಅವಳ ಪರಿಚಯ ಆಯಿತು. ಆಗ ನಾನು ಅವಳ ಕಾಲೇಜ್ ಸಮೀಪದಲ್ಲಿದ್ದ ಕಂಪನಿಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ವಿಂಧ್ಯ ದಿನಾಲೂ ನನಗೆ ಸಿಗ್ತಾ ಇದ್ಲು. ಮೊದಮೊದಲು ನನ್ನ ನೋಡಿ ನಗ್ತಾ ಇದ್ದವಳು ಒಂದು ದಿನ ಅವಳಾಗಿಯೇ ನನ್ನ ಹತ್ತಿರ ಬಂದು ಪರಿಚಯ ಮಾಡಿಕೊಂಡಳು. ಆವತ್ತಿನಿಂದ ನಾವಿಬ್ಬರೂ ಯಾವಾಗಲೂ ಮಾತಾಡ್ತಾ ಇದ್ವಿ. ನಾನು ನನ್ನ ಎಲ್ಲ ವಿಷಯವನ್ನು ಅವಳ ಬಳಿ ಹೇಳಿಕೊಂಡಿದ್ದೆ. ನನ್ನಪ್ಪ ಅಮ್ಮನಿಗೆ ನಾವಿಬ್ಬರೇ ಮಕ್ಕಳು. ನನಗೊಬ್ಬಳು ತಂಗಿ ಇರೋದು, ಅವಳನ್ನು ನಾನೇ ಓದಿಸ್ತಾ ಇರೋದು ಅಂತ ಹೇಳಿದಾಗಲಂತೂ ಅವಳ ಮುಖ ಖುಷಿಯಿಂದ ಹಿಗ್ಗಿತ್ತು. ಹೇಳುತ್ತಾ ಹೇಳುತ್ತಾ ನನ್ನ ಅಪ್ಪನ ಆಸ್ತಿ ಕೈಬಿಟ್ಟು ಹೋದದ್ದು, ಅಪ್ಪ ಇಹಲೋಕ ತ್ಯಜಿಸಿದ್ದು, ನನ್ನ ಓದು ಅರ್ಧದಲ್ಲೇ ನಿಂತಿದ್ದು, ಆದರೂ ನನ್ನ ತಂಗಿಯನ್ನು ನಾನು ಕಷ್ಟಪಟ್ಟು ಓದಿಸ್ತಾ ಇರೋದು, ಬದುಕುವುದಕ್ಕಾಗಿ ಮನೆಯಲ್ಲಿ ನನ್ನ ಸಂಬಳದ ನಿರೀಕ್ಷೆಯಲ್ಲಿರುವುದು, ಹಣದ ಅನಿವಾರ್ಯತೆಗಾಗಿ ಕೈಯಲ್ಲಿದ್ದ ವಾಚ್, ಓಡಿಸುತ್ತಿದ್ದ ಬೈಕ್, ಅಮ್ಮನ ತಾಳಿ ಎಲ್ಲವನ್ನೂ ಮಾರುವ ಸ್ಥಿತಿ ಬಂದಿದ್ದು. ಇವೆಲ್ಲವನ್ನೂ ಹೇಳುವಾಗಲಂತೂ ಅವಳು ಅನುಕಂಪ ತೋರಿಸಿದ್ದು ಎಲ್ಲ ನಾಟಕದಂತೆ ನಡೆದು ಹೋಯಿತು. ಕಿರಣ್, ಸತ್ಯ ಹೇಳ್ಬಿಡು, ಇವತ್ತು ನಿನ್ನ ಸಂಬಳ ಆಯಿತು ಅಂತ ಹೇಳಿದ್ಯಲ್ಲ, ನನಗಾಗಿ ಏನ್ ಗಿಫ್ಟ್ ತಂದಿದ್ದೀಯಾ ಎಂದು ಕೇಳಿದಾಗ ನನ್ನ ಬಳಿ ಕೊಡಲು ಏನಿಲ್ಲದಿದ್ದರೂ ಇವತ್ತು ಬ್ಯಾಂಕಿಗೆ ಹೋಗ್ಲಿಲ್ಲ, ನಾಳೆ ಖಂಡಿತವಾಗಿಯೂ ಗಿಫ್ಟ್ ಕೊಡುತ್ತೇನೆ ಎಂದು ಹೇಳಿ ಅವಳನ್ನು ಸಮಾಧಾನಿಸಿದೆ. ನನಗೆ ಅವಳು ನನ್ನನ್ನು ಪ್ರೀತಿಸಬೇಕು ಅನ್ನೋ ಆಸೆ ಇತ್ತು. ಅದಕ್ಕಾಗಿ ನನ್ನ ಬ್ಯಾಂಕ್ ಪಾಸ್ಬುಕ್ನಲ್ಲಿ ಝೀರೋ ಬ್ಯಾಲೆನ್ಸ್ ಇದೆ ಅನ್ನೋ ವಿಷಯವನ್ನ ಅವಳಿಂದ ಮರೆಮಾಚಿದ್ದೆ. ಮರುದಿನ, ವಿಂಧ್ಯ, ನಿನಗಾಗಿ ನಾನು ಏನು ತಂದಿರಬಹುದು, ನೀನೇ ಊಹಿಸಿ ಹೇಳು ಎಂದು ಚಾಲೆಂಜ್ ಮಾಡುವಂತೆ ಕೇಳಿದೆ. ಹೌದು, ಆ ದಿನ ನನ್ನ ಸಂಬಳದ ದಿನ. ಮನೆಯ ಬಾಡಿಗೆ, ಕರೆಂಟ್ ಬಿಲ್ ಪಾವತಿ ಮಾಡಿ ಉಳಿದಿದ್ದು ಕೇವಲ ಮೂರು ಸಾವಿರ ರೂಪಾಯಿಗಳು ಮಾತ್ರ. ಅದರಲ್ಲೂ ಒಂದು ಸಾವಿರ ರೂಪಾಯಿ ಮಾತ್ರ ನನ್ನ ಹಣ. ಉಳಿದ ಎರಡು ಸಾವಿರ ರೂಪಾಯಿ ಮನೆಯ ಖರ್ಚಿಗೆ ಕೊಡಬೇಕಾಗಿರುವ ಹಣವಾಗಿತ್ತು. ಆದರೆ ಅವಳನ್ನು ಸಂತೋಷಪಡಿಸುವ ಉದ್ದೇಶದಿಂದ ಸಾಲ ಮಾಡಿ ಚಿನ್ನದ ಉಂಗುರವನ್ನು ಗಿಫ್ಟಾಗಿ ನೀಡಿದೆ. ಆದರೂ ಅವಳ ಆಸೆಗೆ ಮಿತಿಯೇ ಇರಲಿಲ್ಲ. ಸತ್ಯ ಹೇಳು ಕಿರಣ್, ನೀನಿವತ್ತು ಬ್ಯಾಂಕಿನಲ್ಲಿ ಹಣ ಡ್ರಾ ಮಾಡಿರೋದು ನನಗಾಗಿಯಾ? ನನ್ನ ಮೇಲೆ ವಿಶೇಷ ಒಲವು ತೋರಿಸುವಂತೆ ಕೇಳಿದ ಅವಳಲ್ಲಿದ್ದ ನನ್ನ ಪ್ರೀತಿಯನ್ನು ಉಳಿಸಿಕೊಳ್ಳಬೇಕಿತ್ತು. ಆಸೆಯ ಕಣ್ಣುಗಳಿಂದ ಕೇಳಿದವಳನ್ನು ನಿರಾಸೆಗೊಳಿಸುವ ಮನಸ್ಸಿಲ್ಲದೆ ಹೌದೆನ್ನುವಂತೆ ತಲೆಯಲುಗಾಡಿಸಿದೆ. ವಿಂಧ್ಯಾಗಾಗಿ ಮನೆಗೆ ಕೊಡಬೇಕಿದ್ದ ಹಣವನ್ನು ಖರ್ಚು ಮಾಡಲು ತಯಾರಾಗಿದ್ದೆ.
ಅವಳಿಗೂ ನನ್ನ ಮನೆಯ ಪರಿಸ್ಥಿತಿ ಗೊತ್ತಿತ್ತು. ಅದಕ್ಕಾಗಿಯೇ ಅವಳು ಸಂಶಯದಿಂದ ನನ್ನನ್ನು ಕೇಳಿರಬೇಕು. ಹಾಗಾದರೆ ಇವತ್ತು ಎಲ್ಲಿಗೆ ಹೋಗೋಣ? ಅವಳ ಪ್ರಶ್ನೆಗೆ ನನ್ನ ಮುಖದಲ್ಲಿ ಸಂತಸವಿತ್ತು. ನನ್ನ ಹಣ ನೋಡಿ ಬರುವ ಹುಡುಗಿ ಅನ್ನುವ ಸಾಮಾನ್ಯ ವಿಷಯ ಕೂಡ ನನಗೆ ತಿಳಿಯಲಿಲ್ಲ. ನೀನೇ ಹೇಳ್ಬಿಡು ಅಂದಿದ್ದೇ ತಡ. ಟ್ಯಾಕ್ಸಿ ಬುಕ್ ಮಾಡಿ ದೊಡ್ಡ ರೆಸ್ಟೋರೆಂಟ್ಗೆ ಕರೆದುಕೊಂಡು ಹೋದಳು. ನನ್ನ ಮನಸ್ಸಿನಲ್ಲಿದ್ದ ವಿಷಯಗಳನ್ನು ಬಿಚ್ಚಿಡುವಷ್ಟು ಸಮಯವಿಲ್ಲ. ಇನ್ನು ಪರ್ಮನೆಂಟ್ ಆಗದ ಕೆಲಸ, ಬೆನ್ನ ಹಿಂದಿದ್ದ ಸಾಲಗಳು, ಮನೆಯ ಖರ್ಚು, ತಂಗಿಯ ಓದಿನ ಖರ್ಚು. ಯಾಕೋ ಈ ಸಲ ಹಣ ನೀಡಿಲ್ಲ ಎಂದು ನಾನು ಊರಿಗೆ ಹೋದಾಗ ಅಮ್ಮ ನನ್ನ ಕೈಗೆ ತಿಂಡಿ ನೀಡುತ್ತಾ ಕೇಳಿದಾಗ ನನ್ನ ಬಳಿ ಅಮ್ಮನಿಗೆ ನೀಡಲು ಉತ್ತರವೂ ಇರಲಿಲ್ಲ. ವಿಂಧ್ಯಾಗಾಗಿ ಖರ್ಚು ಮಾಡಿದ ಹಣ ಮನೆಯ ಖರ್ಚಿಗೆ ಇಟ್ಟಿದ್ದ ಹಣವೆನ್ನುವುದಾಗಲಿ ಅದು ಹಾಳಾಯಿತೆನ್ನುವ ಭಾವನೆ ಕೂಡ ನನಗಿರಲಿಲ್ಲ. ಅಮ್ಮನ ನೊಂದ ಮುಖವನ್ನು ನೋಡಲಾಗದೆ ತಪ್ಪಿತಸ್ಥನಂತೆ ತಲೆ ತಗ್ಗಿಸಿದೆ. ಯಾಕೋ ಮಾತಾಡ್ತಾ ಇಲ್ಲ? ಮದುವೆಯಾಗುವ ಯೋಚನೆ ಏನಾದರೂ ಮಾಡಿದ್ದೀಯಾ? ತಂಗಿ ಇರೋದನ್ನು ಮರೆತು ಬಿಟ್ಟಿದ್ದೀಯಾ? ಅವಳನ್ನಾದರೂ ಚೆನ್ನಾಗಿ ಓದಿಸಬೇಕು ಅಂತ ಹೇಳ್ತಾ ಇದ್ದವನು ಇವತ್ತು ಅವಳ ಕಾಲೇಜ್ ಫೀಸ್ ಕಟ್ಟದೆ ಅವಳು ಕಾಲೇಜ್ ಬಿಡೋ ಹಾಗೆ ಮಾಡಿದೀಯಲ್ವಾ? ಅಮ್ಮನ ಮಾತುಗಳನ್ನು ಕೇಳಿ ತಲೆ ಎತ್ತಿದೆ. ನನ್ನನ್ನು ಅಮ್ಮ ಬೇರೆ ರೀತಿಯಲ್ಲಿ ತಿಳಿದುಕೊಂಡಿದ್ದಾರೆ ಎಂದು ಸ್ಪಷ್ಟವಾಯಿತು. ನಾನು ಮದುವೆಗಾಗಿ ದುಡ್ಡು ಒಟ್ಟು ಸೇರಿಸುತ್ತಿದ್ದೇನೆ ಎಂದು ಅವಳು ಅಂದುಕೊಂಡಿರಬೇಕು. ಇಲ್ಲ ಇಲ್ಲ, ಅದೇನೋ ಅನಿವಾರ್ಯತೆಗೆ ಖರ್ಚು ಆಗಿ ಹೋಯಿತು. ಅಮ್ಮ ನನ್ನ ಮಾತು ನಂಬುವವಳಂತೆ ಕಂಡಳು. ಸರಿ, ಈ ಸಲಕ್ಕೆ ಹಾಲು ಮಾರಿದ ದುಡ್ಡಿದೆ, ಮನೆ ಖರ್ಚಿಗೆ ಅದೇ ಸಾಕಾಗುತ್ತದೆ. ಆದರೆ ನಿನ್ನ ತಂಗಿಯ ಫೀಸ್ ಕಟ್ಟಲು ಆಗಲ್ಲ. ನೀನೊಬ್ಬನೇ ಪಾಪ ಕಷ್ಟಪಡ್ತಾ ಇದ್ದೀಯಾ ಎನ್ನುವ ಅಮ್ಮನ ತೃಪ್ತಿಯ ಮಾತುಗಳಿಗೆ ಸಂಕಟ ಪಡುವ ಹಾಗೆ ಆಯಿತು. ಮನೆಯಲ್ಲಿ ನಿಲ್ಲಲಾರದೆ ಆದಿತ್ಯವಾರ ಸಂಜೆಯೇ ವಾಪಸ್ಸು ಬಂದೆ. ಕಿರಣ್, ಬುಧವಾರ ಬರುವವನು ನೀನಿವತ್ತೇ ಬಂದಿದ್ದೀಯಲ್ಲ? ನನ್ನ ಗೆಳೆಯ ಆಕಾಶ್ ಕೇಳುವಾಗ ಮುಗುಳ್ನಗೆ ಬೀರಿ ಸುಮ್ಮನಾದೆ. ಮರಿಬೇಕು ಎಂದು ಅಂದುಕೊಂಡರೂ ಅಮ್ಮನ ಮುಖವೇ ಕಣ್ಣೆದುರು ಬಂದಂತೆ ಆಗುತ್ತಿತ್ತು. ಅದೇ ದಿನ ಸಾಯಂಕಾಲ ವಿಂಧ್ಯಾಳಿಂದ ಫೋನ್ ಬಂದಿತ್ತು. ಕಿರಣ್, ನಾನೊಬ್ಳೇ ಬರ್ತಾ ಇದ್ದೀನಿ, ರೆಸ್ಟೋರೆಂಟ್ಗೆ ಹೋಗೋಣ್ವಾ? ವಿಂಧ್ಯಾಳ ಕರೆಯನ್ನು ನಿರಾಕರಿಸಲಾಗದೆ ಕಿಸೆಯನ್ನು ನೋಡಿದೆ. ಸಹಾಯಕ್ಕೆ ಹರಿ ಇದ್ದಾನೆನ್ನುವ ಧೈರ್ಯ. ಅವನ ಮುಂದೆ ಕೈ ಚಾಚಿದೆ. ಒಂದು ಕ್ಷಣ ನಾನು ಹಣ ಕೇಳುವಾಗ ಅವನಲ್ಲಿ ಹಿಂಜರಿಕೆ ಇತ್ತು. ಎದ್ದವನೇ ಪಾಕೆಟ್ನಲ್ಲಿದ್ದ ಐನೂರರ ಎರಡು ನೋಟುಗಳನ್ನು ಕೈಯಲ್ಲಿಟ್ಟ. ಸಂಬಳದ ಹಣವನ್ನು ಮನೆಯಲ್ಲಿ ಕೊಟ್ಟು ಬಂದಿದ್ದೀನಿ. ಇದು ನಾನು ಹೇಳಿದ ಹಸಿ ಸುಳ್ಳೆನ್ನುವುದು ಅವನಿಗೆ ಗೊತ್ತಿಲ್ಲ. ಆದರೆ ನನ್ನ ಮನಸ್ಸು ತಪ್ಪು ಮಾಡುತ್ತಿದ್ದೇನೆಂದು ಒತ್ತಿ ಹೇಳುತ್ತಿತ್ತು. ಆದರೆ ವಿಂಧ್ಯಾಗಾಗಿ ನಾನು ಇಷ್ಟೊಂದು ಮಾಡದಿದ್ದರೆ ಹೇಗೆ ಅನಿಸಿತ್ತು ಮತ್ತು ನಾನು ಮಾಡುವುದೆಲ್ಲವೂ ಸರಿ ಎನ್ನುವ ಭ್ರಮೆ ನನ್ನದಾಗಿತ್ತು.
ಬಸ್ ಇಳಿದು ರೆಸ್ಟೋರೆಂಟ್ ಬಳಿ ನಿಂತಿದ್ದಾಗ ಅವಳು ಆಟೋ ಹಿಡಿದು ಬಂದಳು. ರೆಸ್ಟೋರೆಂಟ್ನಿಂದ ಹಿಡಿದು ಬಟ್ಟೆ ಅಂಗಡಿಯವರೆಗೂ ಸುತ್ತಾಡಿದ್ದಾಗಿತ್ತು. ನನ್ನ ತಂಗಿಗೂ ಅಷ್ಟು ಹಣ ಖರ್ಚು ಮಾಡಿದವನಲ್ಲ, ಆದರೆ ಅಂದು ವಿಂಧ್ಯಾಗೆ ಖರ್ಚು ಮಾಡಿದ್ದೆ. ಪರ್ಸ್ನಲ್ಲಿ ಉಳಿದಿದ್ದು ಸಣ್ಣ ನೋಟುಗಳು ಮಾತ್ರ. ಅವಳ ಎದುರಿಗೆ ಪರ್ಸ್ ತೆಗೆಯುವಾಗ ಜಾಗ್ರತೆ ವಹಿಸಿದ್ದೆ. ಅಲ್ಲಿಂದ ಹೊರಬರುವಾಗ, ಕಿರಣ್, ನಾನು ಬಂದಿರೋದು ನಿನಗೆ ಇಷ್ಟ ಇಲ್ವಾ ಎಂದು ಕೇಳಿಯೇ ಬಿಟ್ಟಳು ವಿಂಧ್ಯ. ನಾನು ಹಾಗೆ ಹೇಳಿದ್ನಾ? ಮತ್ತ್ಯಾಕೆ ಬೇಜಾರಾಗಿದ್ದೀಯಾ? ಯಾಕೆ ಹಾಗೆ ಹೇಳ್ತೀಯಾ? ನಾನು ನಾರ್ಮಲ್ ಆಗಿಯೇ ಇದ್ದೇನೆ ಎಂದೆ. ಅವಳಿಂದ ಬಹು ಮುಖ್ಯವಾದ ವಿಷಯವನ್ನು ನಿರೀಕ್ಷಿಸುತ್ತಿದ್ದ ನನಗೆ ಇದೇ ಸಕಾಲವೆನಿಸಿತು. ವಿಂಧ್ಯ, ನಿನಗೆ ನನ್ನ ಮೇಲೆ ಏನು ಭಾವನೆ ಇದೆ? ಮನಸ್ಸು ಬಿಚ್ಚಿ ಹೇಳಬೇಕು. ನನ್ನ ಪ್ರಶ್ನೆಗೆ ನಕ್ಕು ಸುತ್ತಲೂ ದೃಷ್ಟಿ ಬೀರಿ ತಗ್ಗಿದ ಧ್ವನಿಯಲ್ಲಿ, ಇವರೇ ಗುಡ್ ಬಾಯ್ ಎಂದಳು. ನಾನೊಬ್ಬ ಒಳ್ಳೆಯ ಹುಡುಗನಾಗಿ ಕಂಡಿದ್ದು ನನ್ನ ಅದೃಷ್ಟ. ಇಂಥ ಮಾತುಗಳು ಪ್ರೀತಿಸುವ ಹುಡುಗಿಯ ಬಾಯಿಯಿಂದ ಬಂದಾಗ ಅವಳು ನನ್ನನ್ನು ಪ್ರೀತಿಸುತ್ತಾಳೆ ಎಂದು ತಿಳಿದುಬಿಟ್ಟೆ. ಮುಂದಿನದು ತುಂಬ ಬೇಗನೆ ನಡೆದು ಹೋಗಿತ್ತು. ನಿನ್ನಿಂದ ನಾನು ಇದನ್ನು ನಿರೀಕ್ಷಿಸಿರಲಿಲ್ಲ ಕಿರಣ್. ಹೋಗಿ ಹೋಗಿ ನಾನೇ ಸಿಕ್ಕಿದ್ನ ನಿನಗೆ? ನೀನೊಬ್ಬ ಒಳ್ಳೆಯ ಹುಡುಗ ಅಂದ್ಕೊಂಡಿದ್ದೆ. ನೀನು ಪ್ರೀತಿ ಮಾಡ್ತಾ ಇದ್ದೀಯಾ ಅಂದ್ರೆ? ನಿನಗೊತ್ತಾ, ನಾನೊಬ್ಬ ಹುಡುಗನನ್ನು ಪ್ರೀತಿಸ್ತಿದ್ದೀನಿ ಎಂದು ಬಿಟ್ಟಳು. ಮತ್ತೆ ನನ್ ಜೊತೆ ತಿರುಗಾಡ್ತಾ ಇದ್ದೀಯಲ್ಲ, ಇದರರ್ಥ ಹೇಳು ಎಂದೆ. ಟೈಮ್ ಪಾಸ್ಗೋಸ್ಕರ ನಿನ್ನ ಜೊತೆ ತಿರುಗಾಡಿದೆ. ನೀನು ಸೀರಿಯಸ್ ಆಗಿದ್ದೀಯಾ ಅಂತ ನನಗೇನು ಗೊತ್ತಿತ್ತು? ನಿನ್ನಿಂದ ನನ್ನ ಮ್ಯಾನೇಜ್ ಮಾಡಕ್ಕಾಗೋದಿಲ್ಲ. ನಿನ್ನ ಪರ್ಸ್ ತೆಗೆದು ನೋಡು, ಎಷ್ಟು ದುಡ್ಡಿದೆ ಅಂತ. ಅವಳು ಹೇಳುವುದರಲ್ಲಿಯೂ ಸತ್ಯವಿದೆ. ಅವಳನ್ನು ಮ್ಯಾನೇಜ್ ಮಾಡುವಷ್ಟು ನನ್ನ ಹತ್ತಿರ ಹಣವಿಲ್ಲ. ಎಲ್ಲವೂ ದುಡ್ಡಿನ ಮೇಲೆ ನಿಂತಿದೆ ಎನ್ನುವುದು ಈಗ ಖಾತ್ರಿಯಾಯಿತು. ಆದರೆ ನಾನು ಟೈಮ್ ಪಾಸ್ ಮಾಡುವಾಗ ಇನ್ನೊಬ್ಬ ವ್ಯಕ್ತಿ ಅದರ ಬಗ್ಗೆ ತುಂಬಾ ಸೀರಿಯಸ್ ಆಗಿ ಇರುತ್ತಾರೆ ಅನ್ನೋ ಪರಿಜ್ಞಾನವೂ ಅವಳಿಗಿರಲಿಲ್ಲ. ಊರಿಗೆ ಹೋದಾಗಲೆಲ್ಲ ಅಮ್ಮ ಕೇಳುತ್ತಿದ್ದದ್ದು ಒಂದೇ ಪ್ರಶ್ನೆ, ಮದುವೆ ಆಗ್ತೀಯಾ? ಅಮ್ಮನಿಗೆ ಯಾರಾದರೂ ವಿಂಧ್ಯಾಳ ವಿಷಯವನ್ನು ಹೇಳಿರಬಹುದೇ? ಅಥವಾ ಮನೆಗೆ ಖರ್ಚಿಗೆಂದು ನೀಡುವ ಹಣ ಕಡಿಮೆಯಾಗುತ್ತದೆ ಎನ್ನುವುದೇ? ಅಥವಾ ಮನೆಗೆ ಸೊಸೆ ಬಂದರೆ ತನಗೆ ಸಹಾಯವಾಗಬಹುದೆನ್ನುವ ಧೋರಣೆಯೇ? ಅಥವಾ ನಾನು ಮದುವೆಯಾದರೆ ತಂಗಿ ಹಾಗೇ ಉಳಿದು ಬಿಡುತ್ತಾಳೆ ಎಂಬ ಭಯವೇ ಎಂದು ಅನಿಸಿತು. ನನ್ನ ಕೈಯಲ್ಲೇ ಈಗ ದುಡ್ಡಿಲ್ಲ. ಮದುವೆ ಎಂದರೆ ಸಾಮಾನ್ಯವೇ? ಅಮ್ಮನಿಗೆ ತಿಳಿ ಹೇಳುವಲ್ಲಿ ಸಾಕು ಸಾಕಾಗಿತ್ತು. ಅಂದು ರಾತ್ರಿ ಊಟ ಮಾಡುತ್ತಿರುವಾಗ ಅಮ್ಮನ ಬಳಿ ಎಲ್ಲವನ್ನೂ ಹೇಳಿ ಅತ್ತು ಬಿಡಬೇಕೆನಿಸಿತು. ಆದರೆ ಹೇಳಲು ಆಗಲಿಲ್ಲ. ರಾತ್ರಿ ಮಲಗುವಾಗಲೂ ಅಮ್ಮನ ಬಳಿ ಹೇಳದೇ ಇದ್ದುದಕ್ಕೆ ನನ್ನನ್ನೇ ಜರಿದುಕೊಂಡೆ. ಈ ದುಃಖ ನನ್ನಲ್ಲಿಯೇ ಮಡುಗಟ್ಟಿ ಹುಚ್ಚು ಹಿಡಿಯಬಹುದೆನ್ನುವ ಆತಂಕ.
ತಂಗಿ ರಾತ್ರಿ ಇಡೀ ಕೆಮ್ಮಿನಿಂದಾಗಿ ನಿದ್ದೆ ಇಲ್ಲದೆ ಹೊರಳಾಡುತ್ತಿದ್ದರು. ಅಮ್ಮ ಅಮೃತಾಂಜನ್ ತಂದು ಅವಳ ಎದೆಗೆ ಹಚ್ಚುತ್ತಿದ್ದರು. ನಾನು ಎದ್ದು ಕುಳಿತೆ. ನನಗೆ ನಿದ್ದೆ ಬರಲಿಲ್ಲವೆಂದು ತಂಗಿನ ಉಪಚರಿಸಿ ಅಮ್ಮನೂ ನನ್ನ ಬಳಿಯೇ ಕುಳಿತಳು. ಒಂದು ದಿನ ಹಾಲು ಕರೆಯುವುದನ್ನು ನಿಲ್ಲಿಸುತ್ತದೋ ಏನೋ. ಅಮ್ಮನ ಮಾತಿನಲ್ಲಿ ಆತಂಕವಿರಲಿಲ್ಲ. ಬದಲಾಗಿ ನನ್ನನ್ನು ಮಾತಿಗಿಳಿಯಲು ಅಮ್ಮ ಹೀಗೆ ಹೇಳುತ್ತಿದ್ದಾರೆಂದು ನನಗೆ ಅರಿವಾಯಿತು. ಸಂಬಳದ ದುಡ್ಡು ಬಾಡಿಗೆಯ ಖರ್ಚಿಗೆ ಸರಿಯಾಗುತ್ತೆ, ಕೂಡಿಡುವ ಪ್ರಶ್ನೆಯೇ ಇಲ್ಲ. ನೊಂದು ನುಡಿದಿದ್ದೆ. ಅಮ್ಮ ನನ್ನನ್ನು ಅರ್ಥ ಮಾಡಿಕೊಂಡವರಂತೆ ಕಂಡರು. ಅವರು ನನಗೇನಾದರೂ ಸಲಹೆ ನೀಡಬಹುದೆನ್ನುವುದು ನಿಜವಾಯಿತು. ಆಫೀಸ್ನ ಕೆಲಸವನ್ನೇ ಮಾಡಿಕೊಂಡಿರಬೇಕಾ? ನಮ್ಮ ಪಕ್ಕದ ಮನೆ ಆಕಾಶ್ ಎಂ ಬಿ ಎ ಮಾಡಿ ಈಗ ಬೇಸಾಯ ಮಾಡ್ತಾ ಇಲ್ವಾ? ಮನೆಯ ಗದ್ದೆಗಳು ಬೇಸಾಯ ಮಾಡದೆ ಹಾಗೆ ಬಿದ್ದಿವೆ, ನೀನಾದ್ರೂ ನೋಡಿಕೊಳ್ಳಬಹುದಲ್ವಾ? ಅಮ್ಮ ಹೇಳುವಾಗ ನನಗೆ ಸರಿ ಎನಿಸಿತು. ಜೀವನವೆಂದರೆ ಇಷ್ಟೇನಾ ಅನಿಸಿತು. ಅದನ್ನು ಅಮ್ಮನ ಬಳಿ ಕೇಳಿಯೂ ಬಿಟ್ಟೆ. ಯಾವಾಗ ಮಗ ಕಲಿತು ಒಳ್ಳೆಯ ಹುದ್ದೆಗೇರುತ್ತಾನೆನ್ನುವ ಅವಳ ಕನಸು ಮುರಿದು ಬಿತ್ತೋ ಆವಾಗಲೇ ಅವಳಿಗೆ ಜೀವನದ ಅರಿವಾಗಿರಬಹುದು. ತಂಗಿಯ ಆರೋಗ್ಯ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಾ ಹೋಯಿತು. ಆಸ್ಪತ್ರೆಗೆ ಹೋದಾಗ ಅವಳಿಗೆ ಕ್ಯಾನ್ಸರ್ ಇದೆ ಎಂದು ತಿಳಿಯಿತು. ಲಾಸ್ಟ್ ಸ್ಟೇಜ್ನಲ್ಲಿ ಇರೋದ್ರಿಂದ ಅವಳು ಹೆಚ್ಚು ಬದುಕುವುದಿಲ್ಲ ಎನ್ನುವುದು ಗೊತ್ತಾಯಿತು. ಆದರೆ ಅಸಹಾಯಕತೆ. ಅಮ್ಮ ಹೇಳಿದ ನಂತರ ನನಗೂ ಬೆಂಗಳೂರಿನಲ್ಲಿ ನಿಲ್ಲುವ ಮನಸ್ಸಾಗಲಿಲ್ಲ. ಹರಿ ಜೊತೆಗೂ ಇದನ್ನೇ ಹೇಳಿದೆ. ವಿಂಧ್ಯಾಳ ವಿಷಯ ಅವನಿಗೂ ಗೊತ್ತಿರುವುದರಿಂದ ನನ್ನ ನಿರ್ಧಾರ ಸರಿ ಎಂದು ಹೇಳಿದ. ನಾನು ಕೆಲಸಕ್ಕೆ ರಾಜೀನಾಮೆ ನೀಡಿ ಬೇಸಾಯದ ಕಡೆಗೆ ಗಮನ ಕೊಟ್ಟೆ. ಬೇಸಾಯ ನನಗೆ ಹೊಗ್ಗದೆನ್ನುವುದು ಗೊತ್ತು. ಆದರೆ ಏನು ಮಾಡಲಿ? ವಿಂಧ್ಯಾಳನ್ನು ಮರೆಯಬೇಕೆಂದು ಬೆಂಗಳೂರು ಬಿಟ್ಟು ಊರಿಗೆ ಹೋದೆ. ಆದರೆ ವಿಂಧ್ಯಾಳನ್ನು ಮರೆತು ಬಿಡುವುದು ಅಷ್ಟು ಸುಲಭದ ಕೆಲಸವಲ್ಲವೆಂದು ನನಗೆ ಗೊತ್ತಿತ್ತು. ಒಂದೆರಡು ಬಾರಿ ವಿಂಧ್ಯ ಹರಿಗೆ ಫೋನ್ ಮಾಡಿ ನನ್ನನ್ನು ವಿಚಾರಿಸಿದ ವಿಷಯ ಹರಿ ನನಗೆ ಫೋನ್ ಮಾಡಿ ತಿಳಿಸಿದ್ದ. ಆವಾಗೆಲ್ಲ ಅವಳಿಗೆ ಫೋನ್ ಮಾಡಿ ಮಾತನಾಡುವ ತುಡಿತವಿತ್ತು. ಒಂದೆರಡು ಬಾರಿ ಫೋನ್ ಮಾಡಲು ಹೋಗಿದ್ದೆ. ಆದರೆ ತನ್ನನ್ನು ಅವಳು ಕೇವಲವೆಂದು ತಿಳಿದಿರುವಾಗ ಅವಳಲ್ಲಿ ಎಂಥ ಮಾತು ಅನಿಸಿತು. ಈಗ ನನ್ನ ಕೈಯಲ್ಲೂ ಸ್ವಲ್ಪ ಹಣ ಇತ್ತು. ಮನಸ್ಸು ಗಟ್ಟಿ ಮಾಡಿಕೊಂಡು ಅವಳಿಗೆ ಫೋನ್ ಮಾಡಿದೆ. ಅವಳ ಬದಲಾಗಿ ಅವಳ ತಂಗಿ ಸಂಧ್ಯಾ ಫೋನ್ ತೆಗೆದಿದ್ದಳು. ಅವಳಲ್ಲಿ ವಿಂಧ್ಯಾಳ ಬಗ್ಗೆ ಕೇಳುವ ಮನಸ್ಸಾಗಲಿಲ್ಲ. ಫೋನ್ ಡಿಸ್ಕನೆಕ್ಟ್ ಮಾಡಿಬಿಟ್ಟೆ. ಹರಿ ಯಾಕೋ ಅಂದು ರಾತ್ರಿ ಫೋನ್ ಮಾಡಿದ್ದ. ವಿಂಧ್ಯ ನನ್ನನ್ನು ಹುಡುಕಿಕೊಂಡು ಮನೆಯ ಹತ್ತಿರ ಬಂದಿದ್ದ ವಿಷಯವನ್ನು ನನಗೆ ತಿಳಿಸಿದ.
ಆ ವಿಷಯ ತಿಳಿದ ಕೂಡಲೇ ವಿಂಧ್ಯಾಗೆ ಫೋನ್ ಮಾಡಿದೆ. ಆದರೆ ಅವಳು ಫೋನ್ ತೆಗೆಯಲಿಲ್ಲ. ಮರುದಿನ ವಿಂಧ್ಯಾಳನ್ನು ಹುಡುಕುತ್ತಾ ಅವಳ ಮನೆಯವರೆಗೂ ಹೋಗಿದ್ದೆ. ಆದರೆ ಅವಳು ನನಗೆ ಕರೆ ಮಾಡಿದ್ದು ಅವಳ ಮದುವೆಗೆ ಕರೆಯಲು ಎಂದು ತಿಳಿದಾಗ ಅತ್ತು ಬಿಟ್ಟೆ. ಅವರ ಮದುವೆಗೆ ಮನೆಯವರ ವಿರೋಧ ಬಲವಾಗಿತ್ತು. ಆದರೆ ಅವಳದನ್ನು ಲೆಕ್ಕಿಸದೆ ಮನೆ ಬಿಟ್ಟು ಹೋಗಿ ಮದುವೆಯಾಗಿದ್ದಳು. ನನ್ನ ನೋವು ಅವಳಿಗೆ ತಿಳಿಸಿಕೊಡಬೇಕಾಗಿತ್ತು. ಹೇಗೆ ಎಂದು ತಿಳಿಯಲಿಲ್ಲ. ಅತ್ತು ಕಣ್ಣುಗಳು ಕೆಂಪಾಗಿದ್ದವು. ಎಷ್ಟು ಸಮಾಧಾನಗೊಳ್ಳಲು ಪ್ರಯತ್ನ ಪಟ್ಟರೂ ವಿಂಧ್ಯ ಕಣ್ಣ ಮುಂದೆ ಬರುತ್ತಿದ್ದಳು. ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡೇ ಮನೆಗೆ ಹೋದಾಗ ಅಮ್ಮ ತಂಗಿ ಮಲಗಿದ್ದ ಮಂಚದ ಬಳಿ ಕುಳಿತು ಬಿಕ್ಕಳಿಸುತ್ತಿದ್ದಳು. ಎಲ್ಲ ಮುಗಿದು ಹೋಗಿತ್ತು. ವಿಂಧ್ಯಾಗೆ ಖರ್ಚು ಮಾಡಿದ ಹಣವನ್ನು ತಂಗಿಯ ಔಷಧಿಗೆ ಖರ್ಚು ಮಾಡಿದ್ದರೆ ತಂಗಿ ಬದುಕುತ್ತಿದ್ದಳೋ ಏನೋ, ತಂಗಿಯ ಸಾವಿಗೆ ನಾನೇ ಕಾರಣವಾದೆನಾ ಎಂಬ ಅಪರಾಧಿ ಮನೋಭಾವ ಕಾಡತೊಡಗಿತು. ಹರಿಗೆ ಫೋನ್ ಮಾಡಿದೆ. ಆತ ನನ್ನ ನೆರವಿಗೆ ನಿಂತ. ತಂಗಿಯ ಕಾರ್ಯಗಳೆಲ್ಲ ಮುಗಿದು ಹರಿ ಹೊರಡಲು ತಯಾರಾದಾಗ ಅವನೆದುರಿಗೆ ನನ್ನ ಮನಸ್ಸನ್ನು ಬಿಚ್ಚಿಟ್ಟು ಸಣ್ಣ ಮಕ್ಕಳಂತೆ ಅತ್ತುಬಿಟ್ಟೆ. ನೀನೊಬ್ಬ ಗಂಡಸಾಗಿ ಈ ರೀತಿ ಅಳ್ತಿದೀಯಾ? ಸಾವು ಎನ್ನುವುದು ಯಾರನ್ನು ಬಿಟ್ಟಿದೆ ಹೇಳು? ಇನ್ನೇನಿದ್ರೂ ಮದುವೆ ಮಾಡಿಕೊಂಡು ಅಮ್ಮನನ್ನು ಚೆನ್ನಾಗಿ ನೋಡ್ಕೋ, ನನ್ನನ್ನು ಸಾಂತ್ವನಿಸುವಂತೆ ಹೇಳಿದ್ದ. ಮದುವೆ ಎಂಬ ಶಬ್ದ ಕೇಳಿದ ಕೂಡಲೇ ಮೈಯೆಲ್ಲ ಹುರಿಯತೊಡಗಿತು. ಮದುವೆನಾ? ಅದು ವಿಂಧ್ಯ ಮದುವೆಯಾದಾಗಲೇ ಮುಗಿದು ಹೋಗಿತ್ತು. ಆದ್ರೆ ಅವಕಾಶ ಸಿಕ್ಕಿದ್ರೆ ನನ್ನ ನೋವು ಏನು ಅಂತ ಅವಳಿಗೆ ತೋರಿಸ್ಬೇಕು. ಆದ್ರೆ ಹೇಗೆ ಅಂತ ಗೊತ್ತಾಗ್ತಾ ಇಲ್ಲ ಎಂದೆ. ಕಿರಣ್, ಆತ್ರ ಪಡ್ತಿದೀಯಾ? ನಿನ್ನ ನಿರ್ಧಾರನ ಬದಲಾಯಿಸ್ಕೋ. ಇಲ್ಲ ಹರಿ, ನನ್ನ ನಿರ್ಧಾರ ಬದಲಾಗದು. ಸಾಧ್ಯವಾದರೆ ಏನಾದರೂ ಐಡಿಯಾ ಕೊಡುವುದಿದ್ರೆ ಕೊಡು. ನಾನು ಅವಳಿಂದಾಗಿ ಎಷ್ಟೊಂದು ನೋವು ಅನುಭವಿಸಿದೆ ಅಂತ ನಿನಗೂ ಗೊತ್ತಿದೆ. ನಾನು ತುಂಬಾ ಇಷ್ಟಪಡ್ತಾ ಇದ್ದ ತಂಗಿಯನ್ನು ಅವಳಿಂದಾಗಿ ಚೆನ್ನಾಗಿ ನೋಡಿಕೊಳ್ಳೋಕೆ ಆಗ್ಲಿಲ್ಲ. ನನ್ನ ನೋವು ಏನು ಅಂತ ಅವಳಿಗೆ ಗೊತ್ತಾಗ್ಬೇಕು ಎಂದಾಗ ಹರಿ ಆಲೋಚಿಸಲು ಆರಂಭಿಸಿದ. ಹಾಗಾದರೆ ನೀನು ಹೀಗೆ ಮಾಡು. ಹರಿ ಹೇಳುವುದನ್ನು ಕೇಳಿಸಿಕೊಂಡೆ. ಸರಿ ಎನಿಸಿತು. ಮತ್ತೆ ಬೆಂಗಳೂರಿಗೆ ವಾಪಸ್ಸು ಬಂದು ಕೆಲಸ ನೋಡಿದೆ. ಒಳ್ಳೆ ಕೆಲಸಾನೂ ಸಿಕ್ತು. ಕೈ ತುಂಬ ಸಂಬಳ. ಇಲ್ಲೇ ಒಂದು ಮನೆ ಮಾಡಿ ಅಮ್ಮನನ್ನು ಊರಿನಿಂದ ಕರೆದುಕೊಂಡು ಬಂದು ನನ್ನ ಕೆಲಸ ಆರಂಭಿಸಿದೆ. ಅಂದು ಭಾನುವಾರ ಉದ್ದೇಶಪೂರ್ವಕವಾಗಿ ವಿಂಧ್ಯಾಳ ಮನೆಗೆ ಹೋಗಿದ್ದೆ. ವಿಂಧ್ಯಾಳ ತಂದೆ ಹೊರಗೆಲ್ಲೋ ಹೋಗಿದ್ದು ನನಗೆ ಅನುಕೂಲವಾಗಿತ್ತು. ವಿಂಧ್ಯಾಳ ತಾಯಿಗೆ ನನ್ನ ತಾಯಿಯ ಪರಿಚಯ ಅಂತೆ. ನನ್ನ ತಂಗಿಯ ಸಾವಿನ ವಾರ್ತೆ ಅವರಿಗೆ ತಿಳಿದಿತ್ತಂತೆ. ಇದು ನನಗೆ ಅನುಕೂಲವೇ ಆಗಿತ್ತು.
ವಿಂಧ್ಯಾಳ ಬಗ್ಗೆ ಕೇಳಬೇಕೆಂದುಕೊಂಡೆ. ಮನೆಯಲ್ಲಿ ಎಲ್ಲರ ವಿರೋಧದಿಂದಾದ ಮದುವೆ ಎಂದು ನನಗೆ ಗೊತ್ತಿತ್ತು. ಅದನ್ನು ಕೆದಕುವ ಮನಸ್ಸಾಗಲಿಲ್ಲ. ಅವರಿಗೂ ಆ ವಿಷಯದ ಬಗ್ಗೆ ಕೇಳುತ್ತೇನೋ ಎಂಬ ಅಂಜಿಕೆ ಇತ್ತು. ಯಾರಾದರೂ ತಮ್ಮ ಮಗಳ ವಿಷಯ ಕೇಳಿದರೆ ಏನೆಂದು ಉತ್ತರಿಸುವುದು ಎಂದು ಚಿಂತಿಸುತ್ತಿರಬಹುದು. ಆದರೆ ನನ್ನ ದ್ವೇಷದ ಕಿಡಿ ನನಗರಿವಿಲ್ಲದಂತೆ ಹೆಚ್ಚಾಗತೊಡಗಿತು. ನಾನು ಕೇಳುವ ಪ್ರಶ್ನೆ ಅವರನ್ನು ನೋಯಿಸುವಂತಿರಬೇಕು. ಅವರನ್ನು ಹೇಗೆಂದು ಸಂಬೋಧಿಸಲಿ? ಅತ್ತೆ ಎನ್ನಲೇ? ಸರಿಯಾದ ಕಡೆಗೆ ಪೆಟ್ಟು ಬಿದ್ದರೆ ನೋವು ಜಾಸ್ತಿ ತಾನೆ ಎಂದು ಯೋಚಿಸುತ್ತಿರುವಾಗಲೇ ಅವರು ನಿಂತುಕೊಂಡೇ ಮಾತು ಆರಂಭಿಸಿದರು. ಏನ್ ಮಾಡ್ಲಿ, ಕಾಫಿನೋ ಟೀನೋ? ಇಲ್ಲ, ಏನು ಬೇಡ ಅತ್ತೆ ಎಂದೆ. ಈಗಷ್ಟೇ ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೆ, ಅಲ್ಲೇ ಆಯ್ತು. ನಾನು ಅವರನ್ನು ಸಂಬೋಧಿಸಿದ ಬಗ್ಗೆ ಪ್ರತಿಕ್ರಿಯೆಗಾಗಿ ಕಾದೆ. ಅವರ ಮುಖ ಇದ್ದಕ್ಕಿದ್ದಂತೆ ಜೊಳ್ಳು ಹಿಡಿದಂತಾಯಿತು. ಇಲ್ಲಪ್ಪ, ನೀನು ಅಪರೂಪಕ್ಕೆ ಮನೆಗೆ ಬಂದಿದ್ದೀಯಾ, ಏನಾದ್ರೂ ತಗೋ ಅಂದಾಗ ಸಮ್ಮತಿ ಸೂಚಿಸಿದೆ. ಅವರು ಅಡುಗೆ ಮನೆಗೆ ಹೋದವರೇ ಹಾಗೆ ಹೊರಗೆ ಬಂದರು. ಸಂಧ್ಯಾ, ಇಲ್ಲಿ ಬಾ, ರಾಮಣ್ಣನ ಅಂಗಡಿಯಿಂದ ಅರ್ಧ ಲೀಟರ್ ಹಾಲು ತಾ, ತಮ್ಮ ಮಗಳನ್ನು ಕರೆದರು. ಅಲ್ಲಿಯವರೆಗೆ ಯಾರು ಬಂದಿದ್ದಾರೆ ಎನ್ನುವುದು ಅವಳಿಗೆ ತಿಳಿದಿರಲಿಲ್ಲವೆನ್ನುವಂತೆ ಅವಳು ಹೊರಗೆ ಬಂದು ಒಂದು ಕ್ಷಣ ನನ್ನ ಕಡೆಗೆ ನೋಡಿ ಮುಗುಳ್ನಗೆ ಬೀರಿದಳು. ವಿಂಧ್ಯಾಳದ್ದೇ ನಗು, ಆದರೆ ನಾಚಿಕೆ ಸ್ವಭಾವ. ಒಮ್ಮೆ ತಬ್ಬಿಬ್ಬಾಗುವ ಸರದಿ ನನ್ನದು. ಸಾವರಿಸಿಕೊಂಡೆ. ಬಾಯಿ ಮಾತಿಗೆ ಹಾಯ್ ಅಂದೆ. ಅವಳೂ ಹಾಯ್ ಎಂದು ಪ್ರತಿಕ್ರಿಯಿಸಿ ತಾಯಿಯಿಂದ ಹಣ ಪಡೆದುಕೊಂಡು ಹಾಲು ತರಲೆಂದು ಹೊರಗೆ ಹೊರಟಳು. ನೀನು ಬೆಂಗಳೂರಿನಲ್ಲಿ ಇರೋದು ತಾನೇ? ನಾನು ಹೌದು ಎನ್ನುವಾಗ ಅವರ ಮುಖದ ಭಾವವೇ ಬದಲಾಯಿತು. ನನ್ನ ಹಾಗೂ ವಿಂಧ್ಯಾಳ ವಿಷಯ ಇವರಿಗೆ ಗೊತ್ತಿರಬಹುದೆಂದುಕೊಂಡೆ. ವಿಂಧ್ಯಾಳ ಮಾತೇನಾದರೂ ಹೇಳಬಹುದೆಂದುಕೊಂಡೆ ಕೂಡ. ಆದರೆ ಅವರು ಸಣ್ಣ ಹತಾಶೆಯ ನಗು ಬೀರಿ ತಮ್ಮ ಮಾತನ್ನು ಮುಂದುವರಿಸಿದರು. ನಮ್ಮ ಸಾರ್ಥಕ್ ಇಂಜಿನಿಯರಿಂಗ್ ಅರ್ಧಕ್ಕೆ ನಿಲ್ಲಿಸಿಬಿಟ್ಟ. ಸುಮ್ಮನೆ ಅಷ್ಟು ಓದಿಸಿದ್ವಿ, ಏನು ಪ್ರಯೋಜನ ಹೇಳು? ಅವರು ಹೇಳುವಾಗ ಅವನ ವಿಷಯ ನನಗೇಕೆ ಅನಿಸಿತು. ಅಣ್ಣ ಹೇಳಿದಂತೆ ನಾನು ಕೇಳುವವಳು ಎಂದು ವಿಂಧ್ಯ ಹೇಳಿದ್ದ ಮಾತುಗಳು ನೆನಪಾದವು. ಸಾರ್ಥಕ್ ಈಗ ಮನೆಯಲ್ಲಿಲ್ವಾ? ಕೇಳುವ ಅಗತ್ಯವಿರಲಿಲ್ಲ. ಆದರೆ ಅವನನ್ನು ನೋಡುವ ಕುತೂಹಲವಿತ್ತು. ತಂಗಿಯನ್ನು ಕಂಟ್ರೋಲ್ ಮಾಡಲಾಗದ ಅಣ್ಣ ಹೇಗಿರಬಹುದು ಎಂದು ಮನದಲ್ಲೇ ಅಂದುಕೊಂಡೆ. ಅವರು ಎದುರಿದ್ದ ಕುರ್ಚಿಯ ಮೇಲೆ ಕುಳಿತರು. ಅವರ ಮುಖದಲ್ಲಿ ಯಾತನೆ ತುಂಬಿತ್ತು. ನಮ್ಮನೆಯಲ್ಲಿ ಒಬ್ಬಳು ಅವಾಂತರ ಮಾಡಿಕೊಂಡ್ಲು ಅಲ್ವಾ? ಅವನು ಬುದ್ಧಿ ಇಲ್ಲದವರಂತೆ ಅವಳನ್ನು ಉತ್ತೇಜಿಸಿದ್ದ. ನನಗಂತೂ ಸ್ವಲ್ಪನೂ ಇಷ್ಟವಿರಲಿಲ್ಲ. ಕೊನೆಗೆ ಸಾಯ್ತೀನಿ ಅಂತ ಬೆದರಿಸಿ ಅವನ ಜೊತೆ ಓಡಿ ಹೋಗಿ ಮದುವೆಯಾದಳು. ನಾವು ಏನೂ ಮಾಡುವ ಹಾಗಿರಲಿಲ್ಲ ಎಂದು ತಮ್ಮ ನೋವನ್ನು ನುಂಗಿಕೊಂಡರು.
ಹಾಲು ತೆಗೆದುಕೊಂಡು ಬಂದ ಸಂಧ್ಯಾ ನೇರವಾಗಿ ಅಡುಗೆ ಮನೆಯೊಳಗೆ ನಡೆದಳು. ಸಂಧ್ಯಾ ತಾಯಿ ಅಡುಗೆ ಕೋಣೆಯತ್ತ ಇಣುಕಿ ಹಾಲು ಕಾಯಿಸಿ ಚಹಾಕ್ಕೆ ನೀರಿಟ್ಟು ಬಿಡು ಅಂದರು. ನನ್ನ ಸಮೀಪವಿದ್ದ ಕುರ್ಚಿಯ ಮೇಲೆ ಕುಳಿತು, ಹೆಣ್ಣು ಮಕ್ಕಳಾದರೂ ಕಲೀಲಿ ಅಂತ ಕಾಲೇಜಿಗೆ ಸೇರಿಸಿದ್ವಿ. ಅವಳು ಕಲ್ಲು ನಮ್ಮ ಎದೆಗೆ ಒದ್ದು ಬಿಟ್ಟು ಯಾರೋ ಏನೋ ಗೊತ್ತಿಲ್ಲದವನೋ ಅವಳಿಗೆ ಹೆಚ್ಚಾಗಿ ಬಿಟ್ಟ. ಅವರ ಧ್ವನಿಯಲ್ಲಿ ತುಂಬಿದ್ದ ವೇದನೆಯನ್ನು ಗುರುತಿಸಿಕೊಂಡೆ. ನಾನೇನೂ ಅವರಿಗೆ ಉತ್ತರಿಸುವ ಹಾಗೆ ಇರಲಿಲ್ಲ. ಸಂಧ್ಯಾ ಬಿಸಿ ಚಹಾ ತಂದು ನನ್ನೆದುರಿಗೆ ಇಟ್ಟಳು. Thanks ಅಂದೆ. ಮುಗುಳ್ನಗೆ ಬೀರಿ ಸರಸರನೆ ನಡೆದು ರೂಮ್ ಸೇರಿಕೊಂಡಳು. ವಿಂಧ್ಯಾಳ ತಾಯಿ ಕಿರಿಯ ಮಗಳನ್ನು ಅದ್ದುಬಸ್ತಿನಲ್ಲಿಡುವಂತೆ ಕಂಡಿತು. ನಾನು ಹೊರಡಲು ಎದ್ದು ನಿಂತೆ. ಆಗಾಗ ಬರ್ತಾ ಇರೋ, ಅಮ್ಮನನ್ನು ಒಮ್ಮೆ ಕರೆದುಕೊಂಡು ಬಾ ಅನ್ನಲು ಅವರು ಮರೆಯಲಿಲ್ಲ. ಸರಿ ಎಂದೆ. ಅವರು ಎದ್ದು ಬಾಗಿಲಿನವರೆಗೂ ನನ್ನ ಜೊತೆ ಬಂದರು. ವಿಂಧ್ಯಾಳ ಮನೆಯಿಂದ ನೇರವಾಗಿ ಬಂದವನು ಕೂಡಲೇ ಹರಿಗೆ ಫೋನ್ ಮಾಡಿದೆ. ಸಕ್ಸಸ್ಸಾ ಅಂದ. ಕೋಟೆಯೊಳಗೆ ನುಗ್ಗಿದ್ದೀನಷ್ಟೇ, ಇನ್ನೂ ಸ್ವಲ್ಪ ಸಮಯ ಹಿಡಿಯಬಹುದು ಎಂದೆ. ಆಗಲೇ ಮುಂದುವರಿಸು ಎಂದು ನನ್ನನ್ನು ಉತ್ತೇಜಿಸಿದ್ದ. ಸ್ವಲ್ಪ ದಿನಗಳ ಬಳಿಕ ವಿಂಧ್ಯಾಳ ಮನೆಗೆ ಹೊರಟವನಿಗೆ ಸಂಧ್ಯಾ ಕಾಲೇಜಿನಿಂದ ಬರುತ್ತಿದ್ದವಳು ದಾರಿಯಲ್ಲಿ ಸಿಕ್ಕಿದ್ದಳು. ಅವಳು ಏನೂ ಮಾತಾಡಲಿಲ್ಲ. ನಾನೇ ಮಾತು ಆರಂಭಿಸಿದೆ. ವಿಂಧ್ಯಾ ಈಗ ಎಲ್ಲಿದ್ದಾಳೆ? ನನ್ನ ಪ್ರಶ್ನೆಗೆ ಅವಳ ತುಟಿಗಳು ಅದರಿದ್ದನ್ನು ನಾನು ಗಮನಿಸಿದೆ. ಕ್ಷಮಿಸಿ, ಅವಳು ನಿಮ್ಮ ವಿಷಯವೆಲ್ಲ ಹೇಳಿದ್ದಾಳೆ. ಅವಳು ಒಂದು ರೀತಿಯಲ್ಲಿ ನಿಮಗೆ ಮೋಸ ಮಾಡಿದ್ಲು. ನಮ್ಮ ಮನೆಯಲ್ಲಿ ನಿಮ್ಮ ಮಾತು ಬಂತು. ಸಾರ್ಥಕ್ ಅಣ್ಣನಿಗೂ ನಿಮ್ಮ ಬಗ್ಗೆ ಗೌರವವಿತ್ತು. ಆದ್ರೆ ಅಕ್ಕ ಸಾಯ್ತೀನಿ ಅಂತ ಬೆದರಿಕೆ ಹಾಕಿದ್ಲು. ಹಾಗಾಗಿ ಅವಳನ್ನು ಜಾಸ್ತಿ ಒತ್ತಾಯ ಮಾಡಲು ಆಗ್ಲಿಲ್ಲ. ಈಗ ಅಕ್ಕ ಅಮೆರಿಕಾದಲ್ಲಿದ್ದಾಳೆ. ಸಂಧ್ಯಾಳ ಮಾತುಗಳನ್ನು ಕೇಳಿ ನನಗೆ ಅಸೂಯೆ ಆಯಿತು. ನನಗೆ ಮೋಸ ಮಾಡಿ ನನ್ನ ಜೀವನವನ್ನು ನನ್ನೂ ಹಾಳು ಮಾಡಿದವಳು ಈಗ ಅಮೆರಿಕಾದಲ್ಲಿ ಐಷಾರಾಮಿ ಜೀವನ ನಡೆಸುತ್ತಿದ್ದಾಳೆ. ನಿನಗೆ ಫೋನ್ ಮಾಡ್ತಾಳಾ ಎಂದು ಕೇಳಿದೆ. ನಾನು ನಿರೀಕ್ಷಿಸಿದ ಉತ್ತರವೇ ಅವಳಿಂದ ಬಂತು. ಯಾರೂ ಇಲ್ಲದ ಸಮಯದಲ್ಲಿ ನನಗೆ ಫೋನ್ ಮಾಡ್ತಾಳೆ ಎಂದಳು. ಯಾರೂ ಇಲ್ಲದ ಸಮಯದಲ್ಲಿ ತಂಗಿಗೆ ಫೋನ್ ಮಾಡುವಾಗಲೆಲ್ಲ ನನ್ನ ಹೆಸರು ಬಂದಿರಬಹುದೇ ಎನ್ನುವ ಕುತೂಹಲವಿತ್ತು. ಆದರೆ ಸುಖದ ಸುಪ್ಪತ್ತಿಗೆಯಲ್ಲಿ ತೇಲುತ್ತಿರುವವಳಿಗೆ ನನ್ನ ನೆನಪಾದರೂ ಹೇಗೆ ಬಂದಿತು? ಇಷ್ಟಕ್ಕೂ ನಾನು ಯಾರು? ಅವಳಿಗೇನಾಗಬೇಕು? ಐಷಾರಾಮಿ ಜೀವನ ನಡೆಸುತ್ತಿರುವವಳಿಗೆ ಈ ಬಡಪಾಯಿಯ ನೆನಪಾದರೂ ಹೇಗೆ ಬರುತ್ತದೆ? ನನಗರಿವಿಲ್ಲದೆ ನನ್ನ ಹಲ್ಲುಗಳು ಒಂದಕ್ಕೊಂದು ಒತ್ತಿ ಕುಳಿತವು. ವಿಂಧ್ಯಾಳ ವಿಷಯ ಮಾತನಾಡಿದ ಬಳಿಕ ಸಂಧ್ಯಾಳ ಜೊತೆಗೆ ಅವಳ ಮನೆಯವರೆಗೂ ಹೋಗಲು ಮನಸ್ಸಾಗಲಿಲ್ಲ. ಸಂಧ್ಯಾಳ ಒತ್ತಾಯಕ್ಕೂ ಮಣಿಯದೆ ಅರ್ಧ ದಾರಿಯಿಂದಲೇ ಮರಳಿ ಬಂದೆ.
ನನ್ನ ಗುರಿ ಇದ್ದಿದ್ದು ಇಷ್ಟೇ, ಸಂಧ್ಯಾ ನನ್ನನ್ನು ಪ್ರೀತಿಸುವಂತಾಗಬೇಕು. ಅವಳು ನನ್ನನ್ನು ಬಿಟ್ಟಿರಲು ಸಾಧ್ಯವಿಲ್ಲವೆಂದಾಗ ಅವಳಿಂದ ದೂರ ಸರಿಯಬೇಕು. ಒಂದಲ್ಲ ಒಂದು ದಿನ ನಮ್ಮ ಪ್ರೀತಿಯ ಬಗ್ಗೆ ವಿಂಧ್ಯಾಗೆ ಗೊತ್ತಾಗುತ್ತದೆ. ನಂತರ ತಂಗಿ ಮೋಸ ಹೋಗಿರುವ ವಿಷಯ ಅವಳಿಗೆ ತಿಳಿದು ಅವಳಿಗೆ ಸಹಿಸಲಾಗದಷ್ಟು ನೋವಾಗಬೇಕು. ನಾನು ಅಂದುಕೊಂಡಂತೆ ಎಲ್ಲವೂ ನಡೆಯುತ್ತಿತ್ತು. ಸಂಧ್ಯಾಗೆ ನನ್ನ ಮೇಲೆ ಎಳ್ಳಷ್ಟು ಸಂಶಯವಿರಲಿಲ್ಲ. ನಾನು ಅವಳನ್ನು ಪ್ರೀತಿಸುವ ನಾಟಕವಾಡಿದೆ. ಒಂದು ದಿನ ಸಂಜೆ ಸಂಧ್ಯಾಳನ್ನು ನೋಡಲೆಂದು ಅವರ ಮನೆಗೆ ಹೋದೆ. ಸಾರ್ಥಕ್ ಕೂಡ ಮನೆಯಲ್ಲಿದ್ದ. ಸಂಧ್ಯಾ ನನ್ನನ್ನು ಕಂಡು ಬಾಗಿಲಿನ ಮುಂದೆ ಬಂದು ನಿಂತಳು. ಅವಳ ಮುಖದಲ್ಲಿ ಸಂತಸವಿತ್ತು. ಆದರೆ ನನಗೆ ಅದರ ಅಗತ್ಯವಿರಲಿಲ್ಲ. ಸಾರ್ಥಕ್ಕೂ ನಮ್ಮ ವಿಷಯ ತಿಳಿದಿತ್ತು. ವಿಂಧ್ಯಾಳಿಂದಾಗಿ ಸಂಧ್ಯಾ ಮನೆಯಲ್ಲಿಯೇ ಉಳಿದು ಬಿಡುವಳು ಎಂಬ ಆತಂಕವಿರಬಹುದು. ಈಗ ನಾನೇನೋ ಒಪ್ಪಿಗೆ ನೀಡಿದರೆ ಸಂಧ್ಯಾಳ ಮದುವೆ ಸುಸೂತ್ರವೆಂದು ತಿಳಿದಿರಬಹುದು. ಇಲ್ಲ, ನಾನು ಇದಕ್ಕೆ ಆಸ್ಪದ ಕೊಡಲಾರೆ ಎಂದು ಯೋಚಿಸುತ್ತಿರುವಾಗಲೇ ಸಾರ್ಥಕ್ ಆತ್ಮೀಯವಾಗಿ ಮಾತನಾಡಲು ಆರಂಭಿಸಿದನು. ನಾನು ಗಂಭೀರವಾಗಿಯೇ ಕುಳಿತಿದ್ದೆ. ಸಂಧ್ಯಾಳ ತಾಯಿ ಕೂಡ ಕಾಫಿ ತಂದಿಟ್ಟು ಮಾತಿಗಿಳಿದರು. ಸಂಧ್ಯಾ ನಿಂತುಕೊಂಡು ನನ್ನ ಮುಖವನ್ನೇ ನೋಡುತ್ತಿದ್ದಳು. ನಾನು ಉದ್ದೇಶಪೂರ್ವಕವಾಗಿಯೇ ಅವಳಲ್ಲಿ ಮಾತು ಬಿಡಿ, ಮುಖವನ್ನೂ ನೋಡದೆ ಬಂದೆ. ದಾರಿಯಲ್ಲಿ ಹೆಜ್ಜೆ ಹಾಕುವಾಗ ಕಿಟಕಿಯಿಂದ ನನ್ನನ್ನು ಮೆಲ್ಲಗೆ ಕೂಗಿದ್ದು ಕೇಳಿಸಿತು. ನಾನು ಕಿವಿ ಕೇಳಿಸದವನಂತೆ ಬಂದೆ. ಇದಾದ ಬಳಿಕ ಸಂಧ್ಯಾಳ ಅಮ್ಮ ಮತ್ತು ಅವಳ ಅಪ್ಪ ಮನೆಗೆ ಬಂದರು. ಅಮ್ಮನ ಎದುರಿಗೆ ನೇರವಾಗಿ ಮಾತಿಗೆ ಇಳಿದರು. ನಮ್ಮ ಸಂಧ್ಯಾ ಕಿರಣ್ಣನ್ನು ತುಂಬಾ ಇಷ್ಟಪಟ್ಟಿದ್ದಾಳೆ. ನಮಗೂ ಕಿರಣ್ಣ ಸ್ವಭಾವ ತುಂಬಾ ಇಷ್ಟ ಆಗಿದೆ. ಇವರಿಬ್ಬರೂ ಮದುವೆಯಾದ್ರೆ ತುಂಬಾ ಖುಷಿಯಾಗಿ ಇರುತ್ತಾರೆ ಎಂದಾಗ ಅಮ್ಮ ಏನೂ ಮಾತಾಡದೆ ನನ್ನತ್ತ ನೋಡಿದರು. ಕ್ಷಮಿಸಿ, ನಾನು ಮೊದಲಿನ ಕಿರಣ್ ಅಲ್ಲ. ನಾನು ಪ್ರೀತಿಸಿದ್ದು ವಿಂಧ್ಯಾಳನ್ನು. ಆ ವಿಷಯ ನಿಮಗೂ ಗೊತ್ತು. ನೀವು ಸಂಧ್ಯಾಳನ್ನು ನನಗೆ ಗಂಟು ಹಾಕುವ ಯೋಚನೆ ಇದ್ದರೆ ದಯವಿಟ್ಟು ಹೊರಟು ಹೋಗಿ. ನಾನು ಸಂಧ್ಯಾಳನ್ನು ಯಾವತ್ತೂ ಮದುವೆಯಾಗಲ್ಲ. ನನ್ನ ನೇರವಾದ ಮಾತಿಗೆ ಅವರು ವಿಚಲಿತರಾದರು. ನೀನು ವಿಂಧ್ಯಾಳನ್ನು ಪ್ರೀತಿಸುತ್ತಿರುವ ವಿಷಯ ನಮಗೆ ಗೊತ್ತಾಗುವಾಗ ತಡವಾಗಿತ್ತು. ಸಂಧ್ಯಾಳೆ ನಮಗೆ ಎಲ್ಲ ವಿಷಯ ತಿಳಿಸಿದ್ದು. ಅವಳು ಅದಕ್ಕಾಗಿಯೇ ನಿನ್ನ ಇಷ್ಟಪಟ್ಟಿರೋದು. ಅಕ್ಕನಿಂದಾಗಿ ನೀನು ನೋವು ಅನುಭವಿಸೋದಕ್ಕೆ ಅವಳು ತೆಗೆದುಕೊಂಡ ನಿರ್ಧಾರವಿದು ಅಂದರು. ಅವರ ಮಾತು ಕೇಳಿ ಸಂಧ್ಯಾಳ ಬಗ್ಗೆ ಹೆಮ್ಮೆ ಅನಿಸಿತು. ಆದರೂ ಅವಳನ್ನು ಮದುವೆಯಾಗಬೇಕೆಂದು ನನಗೆ ಅನ್ನಿಸಲಿಲ್ಲ. ಕ್ಷಮಿಸಿ, ನನಗೆ ಸಂಧ್ಯಾಳನ್ನು ಮದುವೆಯಾಗಲು ಇಷ್ಟ ಇಲ್ಲ ಅಂದೆ. ಮತ್ತೆ ನೀನು ಸಂಧ್ಯಾಳನ್ನು ಪ್ರೀತಿಸಿದ್ದು ಎಂದು ಸಂಧ್ಯಾಳ ಅಮ್ಮ ಕೇಳುವಾಗ ನಕ್ಕು, ನಾನ್ಯಾವಾಗ ಸಂಧ್ಯಾಳನ್ನು ಪ್ರೀತಿಸ್ತಾ ಇದ್ದೀನಿ ಅಂತ ಬಾಯಿ ಬಿಟ್ಟು ಹೇಳಿದ್ದೇನೆ ಎಂದು ಕೇಳಿದಾಗ ಅವರಿಗೆ ನನ್ನ ನಿರ್ಧಾರ ಸ್ಪಷ್ಟವಾಗಿರಬೇಕು.
ಅವರು ಅಲ್ಲಿಂದ ಎದ್ದು ತಮ್ಮ ಮನೆಯತ್ತ ಹೊರಟು ಹೋದರು. ಮೊನ್ನೆ ತಾನೇ ಹರಿ ಫೋನ್ ಮಾಡಿದ್ದ, ವಿಂಧ್ಯ ಗಂಡನಿಂದ ವಿಚ್ಛೇದನ ಪಡೆದಿದ್ದಾಳೆ ಎಂದು. ಅವನ ಮಾತು ಕೇಳಿ ನನಗೆ ಹಾಲು ಕುಡಿದಷ್ಟೇ ಸಂತೋಷವಾಯಿತು ಎಂದು ಭುವನ್ ಹತ್ತಿರ ಕಿರಣ್ ಹೇಳಿದಾಗ, ನೀನು ತಪ್ಪು ಮಾಡ್ತಾ ಇದ್ದೀಯಾ ಕಿರಣ್. ಅಕ್ಕ ಮಾಡಿದ ತಪ್ಪಿಗೆ ತಂಗಿಗೆ ಮೋಸ ಮಾಡಿ ಸೇಡು ತೀರಿಸಿಕೊಂಡೆ ಎಂದುಕೊಂಡಿದ್ದೀಯಾ? ಆದರೆ ತಪ್ಪು ಮಾಡದ ತಂಗಿಗೆ ಶಿಕ್ಷೆ ಕೊಡಲು ನಾನು ಯಾರು ಎಂದು ನಿನ್ನ ಮನಸ್ಸಿಗೆ ಅನಿಸಲಿಲ್ಲವೇ? ವಿಂಧ್ಯ ನಿನ್ನಲ್ಲಿರುವ ಹಣ ನೋಡಿ ಬಂದಿರುವವಳು, ಆದರೆ ಸಂಧ್ಯಾ ನಿನ್ನ ಗುಣ ನೋಡಿ ಬಂದಿರುವವಳು. ವಿಂಧ್ಯಾಳನ್ನು ಮದುವೆಯಾಗಿದ್ರೆ ನೀನು ಖುಷಿಯಾಗಿ ಇರುತ್ತಾ ಇರಲಿಲ್ಲ. ಅವಳು ನಿನ್ನ ತಾಯಿಯನ್ನು ಚೆನ್ನಾಗಿ ನೋಡಿಕೊಳ್ತಾ ಇರಲಿಲ್ಲ. ಆದರೆ ಸಂಧ್ಯಾ ನಿನ್ನನ್ನು ನಿನ್ನ ಅಮ್ಮನನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಾಳೆ ಎಂಬ ನಂಬಿಕೆ ನನಗಿದೆ. ನೀನು ಸಂಧ್ಯಾಳನ್ನು ದೂರ ಮಾಡಿದಾಗ ವಿಂಧ್ಯಾಗೆ ಬೇಜಾರಾಗುತ್ತದೆ ಅಂದುಕೊಂಡಿರೋದು ತಪ್ಪು. ನೀನು ಸಂಧ್ಯಾಳನ್ನು ಮದುವೆಯಾಗಿ ಪ್ರೀತಿಯಿಂದ ನೋಡಿಕೊಂಡಾಗ ನಾನು ನಿನ್ನ ಪ್ರೀತಿಯನ್ನು ತಿರಸ್ಕರಿಸಿ ತಪ್ಪು ಮಾಡಿದೆ ಅಂತ ಅವಳಿಗೆ ಅನಿಸಬೇಕು. ಆಗ ಅವಳಿಗೆ ನಿಜವಾದ ನೋವು ಏನು ಅಂತ ಗೊತ್ತಾಗೋದು ಎಂದಾಗ ಕಿರಣ್ಗೂ ಭುವನ್ ಹೇಳಿದ ಮಾತು ಸರಿ ಎನಿಸಿತು. ನಾನು ಸಂಧ್ಯಾಳನ್ನು ಮದುವೆಯಾಗ್ತೀನಿ, ಅವಳನ್ನು ಪ್ರೀತಿಯಿಂದ ನೋಡ್ಕೋತೀನಿ ಎಂದು ಭುವನ್ಗೆ ಮಾತು ಕೊಟ್ಟ. ನಾನು ಬಂದ ಕೆಲಸ ಆಯಿತು, ನನ್ನನ್ನು ಮದುವೆಗೆ ಕರೆಯಲು ಮರೀಬೇಡ ಎಂದು ಹೇಳಿ ಭುವನ್ ಅಲ್ಲಿಂದ ಹೊರಟ. ವಿಂಧ್ಯಾಳಿಗೆ ಅವಳ ತಪ್ಪು ಅರಿವಾಗುತ್ತಾ? ಭುವನ್ಗೆ ತನ್ನ ಫೇಸ್ಬುಕ್ ಫ್ರೆಂಡ್ ರಾಧಿಕಾ ಸಿಗುತ್ತಾಳಾ? ಕವನಾಳನ್ನು ಹಿಂಬಾಲಿಸುತ್ತಿರುವುದು ಯಾರು? ಭಾಗ ಮೂರು ಮುಂದುವರಿಯುತ್ತದೆ. ಭಾಗ ಮೂರಿನ ನೋಟಿಫಿಕೇಶನ್ಸ್ ನಿಮಗೆ ಬರಬೇಕು ಅಂತ ಅಂದರೆ ಈ ಕೂಡಲೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆಯೇ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Thanks for watching this video.